ಅದಮಾರು ಮಠದ ಶ್ರೀ ವಿಭುದೇಶ ತೀರ್ಥ ಸ್ವಾಮೀಜಿಯವರು ಸಾವಿರದ ಒಂಬೈನೂರ ಐವತ್ನಾಲ್ಕರಲ್ಲಿ ಮೊಗವೀರ ಹಾಗೂ ಗ್ರಾಮದ ಎಲ್ಲ ಮಕ್ಕಳ ಶಿಕ್ಷಣಕ್ಕೋಸ್ಕರ ಅನುಗ್ರಹಿಸಿ ನೀಡಿದ್ದ ಒಂದು ಬಿಂದು ಏಳು ಎಕರೆ ನಿವೇಶನವನ್ನು ಕೇವಲ ಉತ್ತಮ ಗುಣಮಟ್ಟದ ಶಿಕ್ಷಣ ನೀಡುವುದಕ್ಕಾಗಿಯೇ ಬಳಸಬೇಕು ಎಂಬುದು ಎರ್ಮಾಳು ತೆಂಕ ಮೊಗವೀರ ಸಭಾದ ಹಿರಿಯರ ಆಶಯವಾಗಿತ್ತು. ಇದಕ್ಕೆ ಪೂರಕವಾಗಿ ಎರ್ಮಾಳು ತೆಂಕ ಎಜುಕೇಷನ್ ಸೊಸೈಟಿಯು ಎರ್ಮಾಳು ಗ್ರಾಮದ ಶೈಕ್ಷಣಿಕ ಹಾಗೂ ಸಾಂಸ್ಕೃತಿಕ ನೆಲೆಗಟ್ಟನ್ನ ಗಟ್ಟಿಗೊಳಿಸಬೇಕೆಂಬ ಸದ್ವಿಚಾರದೊಂದಿಗೆ ಸಾವಿರದ ಒಂಬೈನೂರ ಎಂಬತ್ತೊಂದು ಸೆಪ್ಟೆಂಬರ್ ಇಪ್ಪತ್ನಾಲ್ಕರಂದು ಮುಂಬಯಿಯ ಪ್ರಜ್ಞಾವಂತ ಮೊಗವೀರ ಸಮಾಜ ಬಾಂಧವರಿಂದ ಸ್ಥಾಪಿಸಲ್ಪಟ್ಟಿತು. ಉನ್ನತ ಧ್ಯೇಯೋದ್ದೇಶಗಳನ್ನು ಹೊಂದಿದ ನಮ್ಮ ಶೈಕ್ಷಣಿಕ ಸಂಸ್ಥೆಯ ಅವಿರತ ನಲವತ್ತು ವರ್ಷಗಳ ಪರಿಶ್ರಮದ ಫಲವಾಗಿ ಶಿಕ್ಷಣದ ಸೇವೆಗೆ ನಮ್ಮನ್ನು ನಾವು ಯಾವುದೇ ಪ್ರತಿಫಲಾಪೇಕ್ಷೆ ಇಲ್ಲದೆ ತೊಡಗಿಸಿಕೊಂಡು ಶಿಕ್ಷಣದ ಸೇವೆಗೈಯುವ ಹಾದಿಯಲ್ಲಿ ಸುದೀರ್ಘವಾದ ಹೆಜ್ಜೆಯನ್ನಿಟ್ಟಿದ್ದೇವೆ. ಈ ಯಶಸ್ಸಿನ ಫಲವೇ Kinara ಆಂಗ್ಲ ಮಾಧ್ಯಮ ಶಾಲೆ. ಎರ್ಮಾಳು ಗ್ರಾಮದ ಮೊಗವೀರ ಸಮಾಜದ ಕನಸಿನ ವಿದ್ಯಾದೇಗುಲವಾದ ಈ ಸಂಸ್ಥೆಯು ಎರಡ್ ಸಾವಿರದ ಹನ್ನೊಂದರಲ್ಲಿ ಆರಂಭವಾಯಿತು. ಸಮುದ್ರ ತೀರದ ಭವ್ಯ ಪರಿಸರದಲ್ಲಿ ನೆಲೆಸಿರುವ ಸಂಸ್ಥೆಯು ಎಲ್ಕೆಜಿ, ಯುಕೆಜಿ ಮತ್ತು ಒಂದನೇ ತರಗತಿಯಿಂದ ಪ್ರಾರಂಭಿಸಿ ಪ್ರತಿ ಶೈಕ್ಷಣಿಕ ವರ್ಷಕ್ಕೆ ಒಂದು ತರಗತಿಯನ್ನು ಬೆಳೆಸುತ್ತಾ ಎರಡ್ ಸಾವಿರದ ಇಪ್ಪತ್ತೊಂದನೇ ಶೈಕ್ಷಣಿಕ ವರ್ಷದಲ್ಲಿ ಹತ್ತನೇ ತರಗತಿಗೆ ಪದಾರ್ಪಣೆ ಮಾಡಿ ಉತ್ತಮ ಫಲಿತಾಂಶವನ್ನು ತನ್ನ ಮುಡಿಗೇರಿಸಿಕೊಂಡಿತು. ಸಮುದ್ರವನ್ನೇ ಅವಲಂಬಿಸಿರುವ ಈ ಭಾಗದ ಶ್ರಮಜೀವಿಗಳು ತಮ್ಮ ಗ್ರಾಮೀಣ ಭಾಗದ ಮಕ್ಕಳ ಪ್ರತಿಭೆಯನ್ನು ಗುರುತಿಸಲು ಬೇಕಾದ ಆಧುನಿಕ ಶಿಕ್ಷಣವನ್ನು ಈ ಗ್ರಾಮದಲ್ಲಿಯೇ ಒದಗಿಸಿ ಅವರ ಭವಿಷ್ಯ ಉಜ್ವಲಗೊಳಿಸುವಲ್ಲಿ ಶ್ರಮವಹಿಸಿ ಬೃಹತ್ ಕಟ್ಟಡದ ಯೋಜನೆಯನ್ನು ಸಿದ್ಧಪಡಿಸಿ ಸುಮಾರು ಹತ್ತು ಕೋಟಿ ವೆಚ್ಚದಲ್ಲಿ ನೂತನ ಸುಸಜ್ಜಿತ ಕಟ್ಟಡದ ನಿರ್ಮಾಣವಾಗಬೇಕು. ಇದರಲ್ಲಿ ಎಲ್ಲ ಆಧುನಿಕ ಸೌಕರ್ಯಗಳನ್ನು ವಿದ್ಯಾರ್ಥಿಗಳಿಗೆ ಒದಗಿಸಬೇಕು ಎಂದು ನಿರ್ಧರಿಸಿ ಎರಡ್ ಸಾವಿರದ ಇಪ್ಪತ್ತೆರಡನೇ ಮೇ ಇಪ್ಪತ್ಮೂರರಂದು ನೂತನ ಕಟ್ಟಡದ ಶಿಲಾನ್ಯಾಸ ಕಾರ್ಯಕ್ರಮವನ್ನು ಅದ್ಧೂರಿಯಾಗಿ ನೆರವೇರಿಸಲಾಯಿತು. ಹಳೆ ಕಟ್ಟಡವನ್ನು ಸಂಪೂರ್ಣವಾಗಿ ತೆರವುಗೊಳಿಸಿ ನೂತನ ಕಟ್ಟಡದ ಕಾಮಗಾರಿಯನ್ನ ಪ್ರಾರಂಭಿಸಲಾಯಿತು. ಈ ಸಂದರ್ಭದಲ್ಲಿ ವಿದ್ಯಾರ್ಥಿಗಳ ಕಲಿಕೆಗೆ ಯಾವುದೇ ತೊಂದರೆಯಾಗಬಾರದೆಂಬ ಉದ್ದೇಶದಿಂದ ಶಾಲಾ ಶೈಕ್ಷಣಿಕ ಚಟುವಟಿಕೆಗಳನ್ನು ಒಂದು ವರ್ಷದ ಅವಧಿಗೆ ಹತ್ತಿರದ ರಾಜೀವ ಭವನಕ್ಕೆ ಸ್ಥಳಾಂತರಿಸಲಾಯಿತು. ಈ ಒಂದು ವರ್ಷದಲ್ಲಿ ಶಾಲೆಯ ಎಲ್ಲ ಆಟ ಪಾಠಗಳು ಸುದೀರ್ಘವಾಗಿ ಸಾಗುವಲ್ಲಿ ನಮ್ಮ ಶಿಕ್ಷಕರ ಪರಿಶ್ರಮ ಶ್ಲಾಘನೀಯ.
ನೂತನ ಕಟ್ಟಡದ ಕಾಮಗಾರಿ ಹಂತ ಹಂತವಾಗಿ ಪೂರ್ಣಗೊಳ್ಳುತ್ತಿದ್ದು, ಇನ್ನೇನು ನಮ್ಮ ಕನಸಿನ ನೂತನ ಶಾಲಾ ಕಟ್ಟಡ ಸಂಪೂರ್ಣಗೊಳ್ಳುವ ಸಂಭ್ರಮದಲ್ಲಿದ್ದ ಸಂದರ್ಭದಲ್ಲಿ ನಮ್ಮ ಸಂಸ್ಥೆಯಲ್ಲಿ ಸುಮಾರು ಇಪ್ಪತ್ತೆರಡು ವರ್ಷಗಳ ಕಾಲ ಅಧ್ಯಕ್ಷರಾಗಿ ಸೇವೆ ಸಲ್ಲಿಸಿದ್ದು, ಹಗಲಿರುಳು ಶಾಲೆಯ ಉನ್ನತಿಗಾಗಿ ಶ್ರಮಿಸಿದ ನಮ್ಮ ನೆಚ್ಚಿನ ಶ್ರೀ ಮನೋಹರ ಕೆ ಪುತ್ರನ್ರವರು ವಿಧಿವಶರಾಗಿರುವುದು ಸಂಸ್ಥೆಗೆ ಬಹುದೊಡ್ಡ ಆಘಾತವನ್ನ ಉಂಟುಮಾಡಿತು. ಅವರ ಮಾರ್ಗದರ್ಶನದಂತೆ ಅವರ ಕನಸಿನ ಭವ್ಯ ಕಟ್ಟಡದ ಕಾಮಗಾರಿ ಮತ್ತೆ ಊರಿನ ಹಾಗೂ ಮುಂಬಯಿಯ ಎಲ್ಲ ಸಹೃದಯಿ ವಿದ್ಯಾಭಿಮಾನಿಗಳ ತನು ಮನ ಧನ ಸಹಕಾರದೊಂದಿಗೆ ಮುಂದುವರಿಯಿತು. ಮೊದಲ ಹಂತದ ಕಾಮಗಾರಿಯು ಪೂರ್ಣಗೊಂಡು ಎರಡ್ ಸಾವಿರದ ಇಪ್ಪತ್ಮೂರರ ಜೂನ್ ನಾಲ್ಕರಂದು Kinara ಶಾಲಾ ನೂತನ ಕಟ್ಟಡದ ಉದ್ಘಾಟನಾ ಕಾರ್ಯಕ್ರಮವು ಗಣ್ಯರ ಉಪಸ್ಥಿತಿಯಲ್ಲಿ ವಿಜೃಂಭಣೆಯಿಂದ ನೆರವೇರಿತು. ದಿನಾಂಕ ಏಳು ಆರು ಎರಡ್ ಸಾವಿರದ ಇಪ್ಪತ್ಮೂರರಿಂದ ಶೈಕ್ಷಣಿಕ ಚಟುವಟಿಕೆಗಳು ನೂತನ ಕಟ್ಟಡದಲ್ಲಿ ಪ್ರಾರಂಭಗೊಂಡು ಪಾಠದ ಜೊತೆಗೆ ಅನೇಕ ಪಠ್ಯೇತರ ಚಟುವಟಿಕೆಗಳು ಶಾಲೆಯಲ್ಲಿ ನಡೀತಾ ಇದೆ. ನೂತನ ಕಟ್ಟಡದಲ್ಲಿ ವಿದ್ಯಾರ್ಥಿಗಳ ಶೈಕ್ಷಣಿಕ ಅಭಿವೃದ್ಧಿಗೆ ಪೂರಕವಾಗುವಂತಹ ಸುಸಜ್ಜಿತ ತರಗತಿ ಕೋಣೆಗಳು, ಜ್ಞಾನ ವೃದ್ಧಿಗೆ ಬೇಕಾದ ಪುಸ್ತಕ ಭಂಡಾರದಿಂದ ಕೂಡಿದ ಗ್ರಂಥಾಲಯ, ತಾಂತ್ರಿಕ ಕಲಿಕೆಗಾಗಿ ಕಂಪ್ಯೂಟರ್ ಕೊಠಡಿ, ಆಧುನಿಕ ಶಿಕ್ಷಣಕ್ಕೆ ಅನುಗುಣವಾಗಿ ಡಿಜಿಟಲ್ ಕೊಠಡಿ, ಸೈನ್ಸ್ ಲ್ಯಾಬ್, ಉತ್ತಮ ಶಿಕ್ಷಕರ ಕೊಠಡಿ ಮುಂತಾದವುಗಳ ಜೊತೆಗೆ ವಿದ್ಯಾರ್ಥಿಗಳಿಗೆ ವಿಶೇಷ ತರಬೇತಿಗಳಾದ ಕರಾಟೆ, ನೃತ್ಯ, ಸಂಗೀತ ವಾದ್ಯಗಳಾದ ತಬಲ, ಕೀಬೋರ್ಡ್, ಚೆಂಡೆ ಹಾಗೂ ಕೊಳಲು ವಾದನ ತರಬೇತಿಗಳನ್ನು ನೀಡಲಾಗ್ತಾ ಇದೆ.
ತಾನೋ ತೈಯಕ್ಕು ತಾನೋ ತೈಯಕ್ಕು ತಾನೋ.
ದಸರಾ ರಜೆಯನ್ನ ಸದುಪಯೋಗಗೊಳಿಸಲು ಕಿಡ್ಸ್ ಆರ್ಟ್ ಡೇಸ್ ಎಂಬ ನಾಲ್ಕು ದಿನದ ಕಾರ್ಯಕ್ರಮವನ್ನ ಹಮ್ಮಿಕೊಂಡು ವಿದ್ಯಾರ್ಥಿಗಳಿಗೆ pot painting, bottle art, still life paint ಹಾಗೂ ವಾಲ್ ಪೇಂಟಿಂಗ್ ಅನ್ನು ನುರಿತ ಕಲಾವಿದರಿಂದ ತರಬೇತಿಯನ್ನ ನೀಡಲಾಯಿತು.
ದಿನಾಂಕ ಇಪ್ಪತ್ತು ಹತ್ತು ಎರಡು ಸಾವಿರದ ಇಪ್ಪತ್ತ್ಮೂರರಂದು ವಿದ್ಯಾದೇವತೆ ಶಾರದಾ ಮಾತೆಯ ಅನುಗ್ರಹಕ್ಕಾಗಿ ವಿದ್ಯಾರ್ಥಿಗಳು, ಶಿಕ್ಷಕರು ಸೇರಿ ಶಾರದಾ ಪೂಜೆಯನ್ನು ಭಕ್ತಿಪೂರ್ವಕವಾಗಿ ನಡೆಸಲಾಯಿತು.
ಸುಮನಸವಂದಿತ ಸುಂದರಿ ಮಾಧವಿ ಚಂದ್ರ ಸಹೋದರಿ ಹೇಮಮಯಿ ಮುನಿಗಣವಂದಿತ ಮೋಕ್ಷಪ್ರದಾಯಿನಿ ಮಂಜುಳವಾಸಿನಿ ವೇದನುತೆ ಪಂಕಜವಾಸಿನಿ ದೇವ ಸುಪೂಜಿತ ಸದ್ಗುಣವರ್ಷಿಣಿ ಶಾಂತಿಯುತೆ ಜಯ ಜಯ ಹೇ ಮಧುಸೂದನ ಕಾಮಿನಿ ಆದಿಲಕ್ಷ್ಮಿ ಜಯ ಪಾಲಯ.
ಮಕ್ಕಳ ದಿನಾಚರಣೆಯನ್ನು ದಿನಾಂಕ ಹದಿನೆಂಟು ಹನ್ನೊಂದು ಎರಡು ಸಾವಿರದ ಇಪ್ಪತ್ತ್ಮೂರರಂದು ಆಚರಿಸಲಾಯಿತು.
ಝುಮುಕ್ ಝುಮುಕ್ ಝುಮ ಝುಮ್ ಝುಮ್.
ಶಾಲಾ ವಾರ್ಷಿಕ ಕ್ರೀಡಾಕೂಟವನ್ನು ದಿನಾಂಕ ಎಂಟು ಹನ್ನೆರಡು ಎರಡು ಸಾವಿರದ ಇಪ್ಪತ್ತ್ಮೂರರಂದು ವಿದ್ಯಾರ್ಥಿಗಳಿಗೆ ಹಾಗೂ ದಿನಾಂಕ ಒಂಬತ್ತು ಹನ್ನೆರಡು ಎರಡು ಸಾವಿರದ ಇಪ್ಪತ್ತ್ಮೂರರಂದು ಪೋಷಕರಿಗೆ ನಡೆಸಲಾಯಿತು.
ಅಂತೆಯೇ ಕಾಪು ತಾಲೂಕು ವ್ಯಾಪ್ತಿಯ ವಿದ್ಯಾರ್ಥಿಗಳಿಗೆ Kinara ವರ್ಣೋತ್ಸವ ಚಿತ್ರಕಲಾ ಸ್ಪರ್ಧೆಯನ್ನು ನಾಲ್ಕು ವಿಭಾಗಗಳಲ್ಲಿ ಆಚರಿಸಿ ಪ್ರತಿ ವಿಭಾಗದಲ್ಲೂ ಪ್ರತ್ಯೇಕ ನಗದು ಬಹುಮಾನ ನೀಡಲಾಯಿತು. ಈ ಸ್ಪರ್ಧೆಯಲ್ಲಿ ಕಾಪು ತಾಲೂಕು ವ್ಯಾಪ್ತಿಯ ಬೇರೆ ಬೇರೆ ಶಾಲೆಗಳಿಂದ ಸುಮಾರು ಮುನ್ನೂರಕ್ಕೂ ಹೆಚ್ಚು ಮಕ್ಕಳು ಭಾಗವಹಿಸಿದ್ದರು. ಇನ್ನೂ ಹೆಚ್ಚಿನ ವಿಶೇಷ ಕಾರ್ಯಕ್ರಮಗಳು ಮುಂದಿನ ದಿನಗಳಲ್ಲಿ ನಡೆಯಲಿದ್ದು, ಈ ಗ್ರಾಮೀಣ ಭಾಗದ ವಿದ್ಯಾರ್ಥಿಗಳ ಸರ್ವತೋಮುಖ ಅಭಿವೃದ್ಧಿಗೆ Kinara ಸದಾ ಬೆಂಬಲವಾಗಿರುತ್ತದೆ. ಇಂದಿನ ಈ ವಾರ್ಷಿಕೋತ್ಸವದ ಕಾರ್ಯಕ್ರಮಕ್ಕೆ ಆಗಮಿಸಿರುವ ತಮ್ಮೆಲ್ಲರಿಗೆ ಆದರದ ಸ್ವಾಗತ. Kinara ಶಾಲಾ ಎಲ್ಲ ಕಾರ್ಯಕ್ರಮಗಳಿಗೆ ಹಾಗೂ ಅಭ್ಯಾಸಗಳಿಗೆ ಸಹಕರಿಸಿದ ಎಲ್ಲ ವಿದ್ಯಾಭಿಮಾನಿಗಳಿಗೂ ದಾನಿಗಳಿಗೂ ಹೃತ್ಪೂರ್ವಕ ಕೃತಜ್ಞತೆಗಳು.